ಸೂಪರ್ ಆಗಿದೆ ಸರ್, ಪಿಕ್ಚರ್ ಮಾತ್ರ ಸೂಪರ್ ಆಗಿದೆ.
ಸೂಪರ್ ಆಗಿ ಚೆನ್ನಾಗಿದೆ ಸರ್, ಆಸಮ್ ಮೂವಿ ಚೆನ್ನಾಗಿದೆ, ಚೆನ್ನಾಗಿದೆ.
ಪಿಕ್ಚರ್ ಚೆನ್ನಾಗಿದೆ ಅಣ್ಣ, ಇಂಟರ್ವೆಲ್ ಅಲ್ಲಿ ಬೇಜಾರಾಗುತ್ತೆ ಅಷ್ಟೇ.
Second half Rudra Tandavam.
Awesome movie, awesome.
అస్సలు తగ్గేదಲ್ಲ, అస్సలు తగ్గేదಲ್ಲ. అల్లు అర్జున్ ఫ్యాన్స్ అంతా కాళ్ళ ఎగరేసుకొని చెప్పొచ్చు. సెకండ్ హాఫ్ లో మటుకు వాడమ్మ ఈరగా తీసినాడు. ఇంకొక నేషనల్ అవార్డు మటుకు పక్కా పక్కా అంటే పక్కా అంతే.
Super sir, super super.
తగ్గేదಲ್ಲ.
Super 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 movie, super movie.
Super super.
Last scene మాత్రం గూస్ బంప్స్ బ్రో.
బొమ్మ blockbuster super sir, blockbuster movie, thousand five hundred crores పక్కా.
ಬ್ರೋ ಫಿಲಂ ಮಾತ್ರ ಸೂಪರ್. ಯಾರೇ ಏನಾದ್ರು ನೆಗೆಟಿವ್ ಬಗ್ಗೆ ಮಾತಾಡಿದ್ರೆ ಯಾರಿಗೂ ಚೆನ್ನಾಗಿರಲ್ಲ. ಇನ್ನು ಪುಷ್ಪ ತ್ರೀ ಇದೆ, ಅದನ್ನ ನೋಡಿ ಇನ್ನೂ ಬರ್ನ್ ಆಗ್ತಾರೆ. After two three years.
ತುಂಬಾ ಚೆನ್ನಾಗಿದೆ.
Super super super.
Climax ರಪ್ಪ ರಪ್ಪ, ಕ್ಲೈಮ್ಯಾಕ್ಸ್ ರಪ್ಪ ರಪ್ಪ, ಕ್ಲೈಮ್ಯಾಕ್ಸ್ ಸೂಪರ್ ಸೂಪರ್ ರಪ್ಪ ರಪ್ಪ, ಸಿಂಡಿಕೇಟ್ ಪುಷ್ಪ
ಕ್ಲೈಮ್ಯಾಕ್ಸ್ ರಪ್ಪ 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 ರಪ್ಪ.
ಸೀರಿಯಲ್ ಸೀರಿಯಲ್ ಚೆನ್ನಾಗಿದೆ. ಜನವರಿ ಟೆಂತ್ ಬಂದ್ಬಿಡಿ, ಗೇಮ್ ಚೇಂಜರ್ ಆದ್ರೂ ನೋಡೋಣ.
ಪಕ್ಕ ಫ್ಲಾಪೇ ಬಿಡಿ.
ಬೇಡ ಬೇಡ ಅನ್ನೋ
ಸೂಪರ್ ಬ್ರೋ ಮೂವಿ ಮಾತ್ರ ಫುಲ್ ಪೈಸಾ ವಸೂಲ್.